ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಮೇಲ್ವಿಚಾರಕಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ನನ್ನ ಹೆಸರು ಮಹಾದೇವಿ ಎಸ್ ಬಚ್ಚೆ ಅಂತೇಳಿ. ಇವತ್ತಿನ ದಿವಸ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸಂವಿಧಾನ ಸಂವಿಧಾನ ಅಂದರೆ ಇನ್ನು ಸಾಕಷ್ಟು ಹಳ್ಳಿಗಳಲ್ಲಿ ಏನಂತಕ್ಕಂಥದ್ದು ಮಾಹಿತಿ ಅವರಲ್ಲಿ ಮೂಡಿಸೋದಕ್ಕೋಸ್ಕರ ಇಂದು ರಾಜ್ಯ ಸರ್ಕಾರ ಒಂದು ಇಡೀ ರಾಜ್ಯಾದ್ಯಂತ ಸಂವಿಧಾನದ ಒಂದು ರಥದ ಜಾಥಾವನ್ನ ನಿರ್ವಹಿಸಲು ಪೂರ್ವಭಾವಿ ಸಿದ್ಧತೆಯ ಸಭೆಯನ್ನ ನಮ್ಮ ಆಳಂದ ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ಆಯೋಜಿಸಿದ್ದು, ಈ ಮುಂದಿನ ಫೆಬ್ರವರಿ ತಿಂಗಳಲ್ಲಿ ಆಳಂದ ತಾಲೂಕಿನಲ್ಲಿ ಬರ್ತಕ್ಕಂಥ ಮೂವತ್ತೊಂಬತ್ತು ಗ್ರಾಮ ಪಂಚಾಯಿತಿಗಳಿಗೆ ಸಂವಿಧಾನದ ಒಂದು ರಥ ಪ್ರತಿಯೊಂದು ಗ್ರಾಮ ಪಂಚಾಯಿತಿಗೆ ಪ್ರತಿಯೊಂದು ಹಳ್ಳಿಗಳ ಮಾರ್ಗವಾಗಿ ಸಂವಿಧಾನದ ಒಂದು ಪ್ರಚಾರ ಮಾಡುತ್ತಾ ಸಾಗುತ್ತದೆ. ಸದರಿ ಸಂವಿಧಾನದ ರಥ ಆಗಮಿಸುವಾಗ ನಾವೆಲ್ಲ ಗ್ರಾಮಸ್ಥರು, ಸಾರ್ವಜನಿಕರು ಎಲ್ಲರೂ ಸೇರಿ ಸಂವಿಧಾನದ ಒಂದು ರಥಕ್ಕೆ ನಾವು ಅತಿ ವಿಜೃಂಭಣೆಯಿಂದ ಒಂದು ಕುಂಭದ ಮೇಳವನ್ನು ಮಾಡಿ ನಾವು ಒಂದು ಸಂವಿಧಾನದ ಸಂಬಂಧಪಟ್ಟ ಗ್ರಾಮಕ್ಕೆ ಆಗಮಿಸಿದಾಗ ನಾವು ಸ್ವಾಗತವನ್ನು ಮಾಡಿಕೊಂಡು ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಸಂವಿಧಾನದ ಒಂದು ಮಾರ್ಗದರ್ಶನ, ಸಂವಿಧಾನದೊಳಗ ಏನೇನಿದೆ ಅಂತಕ್ಕಂಥದ್ದನ್ನು ನಾವು ಎಲ್ಲ ಜನರಲ್ಲಿ ಮೂಡಿಸೋದಕ್ಕೋಸ್ಕರ ಈ ಒಂದು ಜಾಥಾ ಕಾರ್ಯಕ್ರಮದಲ್ಲಿ ಇಡೀ ಆಳಂದ ತಾಲೂಕಿನ ಎಲ್ಲ ನೌಕರರು, ಸಾರ್ವಜನಿಕರು, ಹಲವಾರು ಸಮುದಾಯದ ಮುಖ್ಯಸ್ಥರು ಎಲ್ಲರೂ ಇದರಲ್ಲಿ ಪಾಲ್ಗೊಳ್ಳುತ್ತಾರೆ.